ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು, ಕರೆಕ್ಟಾಗಿ ಹೇಳು.
ಇಲ್ಲ ಅಣ್ಣ, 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 ಇಲ್ಲ ಅಣ್ಣ.
ನಾನೇ ನೋಡಿದ್ದೀನಿ. ಏಯ್, ಕರೆಕ್ಟಾಗಿ ಹೇಳು. ನೀನೇ ತಾನೇ ಕದ್ದಿದ್ದು, ಕರೆಕ್ಟಾಗಿ ಹೇಳು. ಏಯ್, ನೀನೇ ತಾನೇ ಕದ್ದಿದ್ದು, ಹಾ, ಕರೆಕ್ಟಾಗಿ ಹೇಳು.
ಅಕ್ಕ ನೋಡಿ ಅಕ್ಕ, ಸುಳ್ಳು ಸುಳ್ಳು ಹೇಳ್ತಿದ್ದಾರೆ ನಾನು ಪೆಟ್ರೋಲ್ ಕದ್ದೆ ಅಂತ.
ಯಾಕವನು ನೋಡಿದ್ದೀರಾ?
ಅದೇ ನಾನು ನಿಜವಾಗ್ಲೂ ಪೆಟ್ರೋಲ್ ಕದ್ದಿಲ್ಲ ಅಕ್ಕ.
ನೋಡಿ, ಇದಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ರಾತ್ರಿ ಆದ್ರೆ ಹುಡುಗರು ಸೇರ್ಕೊಂಡು ಪೆಟ್ರೋಲ್ ಕದೀತಾರೆ, ನಾನೇ ನೋಡಿದ್ದೀನಿ.
ಎಲ್ಲಿ ನೋಡಿದ್ದೀರಾ? ಇವನೇ ಅಂತ ಹೇಗೆ ಹೇಳ್ತೀರಾ? ಬೇರೆಯವ್ರಿದ್ರು ಇರ್ಬೋದಲ್ವಾ? ಇವನು ನೋಡಿದ್ರೆ ಹಾಗನ್ಸುತ್ತಾ?
ಅಕ್ಕ ನಾನಲ್ಲ ಅಕ್ಕ, ಆ ಕಡೆ ಏರಿಯಾ ಸ್ಲಮ್ ಹುಡುಗರು ಕದ್ದಿರೋದು.
ಏಯ್, ಬಾಯಿ ಮುಚ್ಚೋ, ಸುಳ್ಳು ಹೇಳಿದ್ರೆ ಅಷ್ಟೇ. ಯಾವ ಸ್ಲಮ್ಮು ಮಾತಾಡ್ತೀರಾ? ಸ್ಲಮ್ಮರ್ ಮೇಲೆ ಹೇಳ್ತೀರಾ?
ಹೌದು, ನಾನೇ ನೋಡಿದ್ದೀನಿ. ರಾತ್ರಿ ಆದ್ರೆ ಮನೆ ಮುಂದೆ ಇರೋ ಚಪ್ಲಿ ಕದೀತಾರೆ, ಒಣಗಕ್ಕಾಕಿರೋ ಬಟ್ಟೆ ಕದೀತಾರೆ.
ಇರ್ಬೋದು, ಆದ್ರೆ ಪೆಟ್ರೋಲ್ ಕದಿಯಷ್ಟು ಮುಂದುವರೆದಿಲ್ಲ ಅವರು. ಪೆಟ್ರೋಲ್ ತಗೊಂಡು ಏನ್ರಿ ಮಾಡ್ತಾರೆ? ಸೈಕಲ್ ಇಕ್ಕೊಳ್ಳೋಕೆ ಆಗಲ್ಲ, ಇನ್ ಪೆಟ್ರೋಲ್ ತಗೊಂಡು ಏನ್ ಮಾಡ್ತಾರೆ?
ಹಾಗಾದ್ರೆ ಇವನೇನ್ ಮಾಡ್ತಾನೆ ಅಂತ ಹೇಳ್ತಿದ್ದೀರಾ? ಮಾರ್ಕೋತಾನೆ ಅಂತನಾ?
ಆ ಕೇಳಿ ಅಕ್ಕ, ನಂತನೇ ಟಿ ಶರ್ಟ್ ಹಾಕೊಂಡಿದ್ದಂತ ಅದನ್ನ ಸಿ ಸಿ ಟಿವಿಯಲ್ಲಿ ನೋಡ್ಬಿಟ್ಟು ನೀನೇ ನೀನೇ ಅಂತ ಓಡಿಸ್ಕೊಬಂದು ಹಿಡ್ಕೊಂಡು ಹೊಡಿತಿದ್ದಾರೆ ಅಕ್ಕ. ಅದೇ ತರ ಟಿ ಶರ್ಟ್ ಯಾರು ಹಾಕಲ್ವಾ?
ಕೇಳ್ತಿದ್ದಾನಲ್ಲ, ಉತ್ತರ ಕೊಡಿ, ಆಮೇಲೆ ಹೊಡಿರಿ.
ಓ, ಯಾರಿಗೂ ಕತೆ ಬಿಡ್ತಾ ಇದ್ಯಾ? ಪಕ್ಕಾ ನೀನೇ ಅದು. ಇವತ್ತು ವಿಡಿಯೋ ತರೋದು ಮಿಸ್ ಆಯ್ತು, ನಾಳೆ ತಂದು ತೋರಿಸ್ತೀನಿ, ಅವಾಗ ನೋಡಿ ಅಂತೆ. ಅಕಸ್ಮಾತ್ ಇವನೇ ಆಗಿದ್ರೆ ಏನ್ ಮಾಡ್ಲಿ ನೀವೇ ಹೇಳಿ.
ಏನೋ ಇವರು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ನೀನ್ ಕದ್ದಿಲ್ಲ ತಾನೇ?
ಅಕ್ಕ, ನನ್ನ ಕ್ಲೋಸ್ ಫ್ರೆಂಡ್ ನಾನಿಗೂ ನಾನು ಕದ್ದಿಲ್ಲ. ನನ್ನ ಟೂ ವೀಲರ್ ಎಲ್ಲಿದೆ, ಪೆಟ್ರೋಲ್ ಇಟ್ಕೊಂಡು ನಾನೇನ್ ಮಾಡ್ಲಿ?
ನಿಮ್ಗೆ ಇವನ್ ಸಾಚ ಥರ ಕಾಣಿಸ್ಬೋದು. ಯಾರು ನನ್ನ ಪೆಟ್ರೋಲ್ ಕದ್ದೆ ಕಳ್ಳ ಅಂತ ಒಪ್ಕೊಳ್ಳೋದಿಲ್ಲ. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ನಾಲ್ಕು ಬಿಟ್ರೆ ಸತ್ಯ ಒಪ್ಕೋತಾನೆ. ಒಂದು ವೇಳೆ ಅವ್ನು ಇವನೇ ಆಗಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಡೆ ಹಾಕಿಸ್ತೀನಿ. ಸತ್ಯ ಮೇಡಮ್ ಮುಂದೆ ಒಪ್ಕೋ, ಇಲ್ಲ ಅಂದ್ರೆ
ಏನ್ ಮಕ್ಳನ್ನ ಎದುರಿಸಿ ಒಪ್ಪಿಸ್ತೀರಾ? ಅವ್ನು ನಾಳೆ ಮಾಡ್ತಿದ್ದಂತಾನೆ. ಮೊದ್ಲು ವಿಡಿಯೋ ತಗೊಂಡ್ ಬನ್ನಿ, ಆಮೇಲೆ ಮಾತಾಡಿ.
ಹ್ಞೂ ಆಯ್ತು ಆಯ್ತು, ತಗೊಂಡ್ ಮಾತ್ರ ಬರಲ್ಲ, ಪೊಲೀಸವ್ರನ್ನು ಕರ್ಕೊಂಡ್ ಬರ್ತೀನಿ. ಚಿಕ್ಕ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ನೋಡಕ್ ಶ್ರೀಮಂತರ ತರ ಇದ್ದೀರಾ, ಮಾಡೋದ್ ಮಾತ್ರ ಇಂಥ ಕೆಲಸ ನಿನಗ್ ಬಿಡಲ್ಲ ಕಣೋ.
ಅಕ್ಕ ನೋಡಿ ಅಕ್ಕ ಹೆಂಗ್ ಮಾತಾಡ್ತಿದ್ದಾರೆ.
ನೀನ್ ತಪ್ಪು ಮಾಡಿಲ್ಲ ಅಂದ್ಮೇಲೆ ಯಾಕೆ ಹೆದರ್ತೀಯಾ? ನೋಡು, ಹೀಗೆಲ್ಲ ಒಬ್ಬೊಬ್ನೇ ಓಡಾಡ್ಬೇಡ. ಇವಾಗ ಮನೆಗೆ ಹೋಗು.
ಸರಿ ಅಕ್ಕ.
ಅಯ್ಯಪ್ಪ, ಏನು ನೀನು? ನಾನ್ ಚೆನ್ನಾಗಿರೋದು ನಿಂಗೆ ಇಷ್ಟ ಆಯ್ತಾ? ತಪ್ಪು ಮಾಡೋದ್ ಮಾಡಿ ನನ್ ಮೇಲೆ ಹಾಕ್ತಿದ್ಯಾ? ಇನ್ಮೇಲೆ ನೀನೇ ಹಾಡು ಹಾಕೋಬೇಕಿತ್ತು, ನನ್ ಮೇಲೆ ಅಂದಿಕ್ಕಾಕಿದ್ಯಾ ನಿನ್ನ? ಏಯ್ ನಿಂತ್ಕೊಂಡು, ಏ ನಿಂತ್ಕೊಂಡು, ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ, ನಿಂತ್ಕೊಳ್ಳೋ.
ಸುಮ್ಮನೆ ಇರೋ, ಏನು ನಿಮ್ದು ರೋಡಲ್ಲಿ ಜಗಳ? ಬನ್ರಿ ಇಲ್ಲಿ.
ಓಡ್ಬೇಡ್ರಿ, ನಿಂತ್ಕೊಳ್ಳಿ, ಬನ್ರಿ ಇಲ್ಲಿ. ಏ, ನಿಂತ್ಕೊಳ್ಳು, ನಿಂತ್ಕೊಳ್ಳು.
ಮತ್ತೆ ನೋಡಿ ಅವ್ನ ಹೇಗ್ ಮಾತಾಡ್ತಿದ್ದಾನೆ ಅಂತ. ಫ್ರೆಂಡ್ಸ್ ಇರೋದು ಎಂತಕ್ಕೆ? ಆಣೆ ಮಾಡಕ್ಕೆ ತಾನೆ. ಏನು ಆಗಲ್ಲ ಬಿಡು.
ಏನೇನು ಆಗಲ್ಲ, ಅಮ್ಮನು ಬರ್ತಾರೆ ಅಂತ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ ಬೈತಾರೆ. ಸಿಗೋ ಕೈಗೆ ನೀನು.
ಸಿಗಲ್ಲ ನಿನ್ ಕೈಗೆ. ಇವತ್ತೇನ ಮಾಡಿದ್ರು ನಿನ್ ಕೈ ಸಿಗಲ್ಲ.
ಅಯ್ಯೋ ಆಯ್ತು, ತಪ್ಪಾಯ್ತು ಅಂತ ನೂರೊಂದು ಉಂಡಿಗಾಕು. ಅಲ್ಲ ಕಣೋ, ನಿನ್ ತಲೆ ಮೇಲೆ ನೀನೇ ಕೈ ಇಟ್ಕೊಂಡು ಆಣೆ ಮಾಡ್ಬೇಕಿತ್ತು. ಪಾಪ ಅವನೇ ಯಾಕೆ ಬಲಿಪಶು ಮಾಡ್ತೀಯ? ಫಸ್ಟ್ ಪೆಟ್ರೋಲ್ ಕದಿ ಹಣೆ ಬರ ಯಾಕೆ ಬಂತು ಅಂತ ಕೇಳು. ನಾನ್ ಕೇಳಿದ್ರೆ ನಿನ್ನೆ ಫಸ್ಟ್ ಟೈಮ್ ಕದ್ದಿದ್ದು ಅಂತ ಹೇಳ್ತಾನೆ. ಇವ್ನ್ ಬಿಡೋ ರೀಲ್ ನಾನ್ ನಾನ್ ನಂಬೇಕು. ಎಲ್ರಿಗೂ ಪೆಟ್ರೋಲ್ ಕದ್ದಿದ್ದು ನೀನೇ ಅಂತ ಹೇಳ್ತೀನಿ.
ಹೇಳ್ತೀಯಾ? ಸರಿ ಹೇಳು. ಈಗಲೂ ಎಲ್ಲಾರಿಗೂ ಕೂಗ್ ಹೇಳಂಗ್ ಹೇಳು. ನಿನ್ಗೊಂದ್ ವಿಷಯ ಗೊತ್ತಾ? ಪೆಟ್ರೋಲ್ ಕದ್ದು ನಿಮ್ಮನೇಲೆ ಇಟ್ಟಿದ್ದೀನಿ.
ಹಾ, ಏನು ಹೇಳ್ತಿದ್ಯಾ? ಅಯ್ಯಯ್ಯೋ ದೇವ್ರೆ, ಎಂತೊಂದ್ ಸಾಹಸ ಮಾಡ್ಬೇಕನಲ್ಲಪ್ಪ. ಬೇಡ ನೋಡು, ಮರ್ಯಾದೆಯಾಗಿ ನಮ್ಮ ಮನೆಯಿಂದ ಪೆಟ್ರೋಲ್ನ ತಗೊಂಬ, ನಾನು ಇಲ್ಲೇ ಇರ್ತೀನಿ.
ಏ ನೀನೊಬ್ಬ ಅವನ್ ಬಿಡೋ ರೈಲ್ನ ಈಸಿಯಾಗಿ ನಂಬ್ತಿದ್ಯಲ್ಲ, ಅವನು ಸುಳ್ಳು ಹೇಳ್ತಿದ್ದಾನ್ ಕಣೋ. ನೀನೊಂಥರ ಹೆದರ್ ಪುಕ್ಲ, ಅದಕ್ಕೆ ಹೆದರ್ಸ್ತಿರೋದು. ಇದ್ರೆ ಇರ್ಲಿ ಅನ್ನು ಸಾಕು.
ಏನಿಲ್ಲ, ಇವನನ್ನ ನಂಬಕ್ಕಾಗಲ್ಲ. ಇವತ್ತು ಆಣೆ ಇಟ್ಟಿದ್ದೀನಿ, ನಾಳೆ ದಿನ ಇನ್ನೇನ್ ಮಾಡ್ತಾನೋ. ಈಗ ನೋಡಿದ್ರೆ ಮನೇಲಿ ಪೆಟ್ರೋಲ್ ಇಟ್ಟಿದ್ದೀನಿ ಅಂತ ಹೇಳ್ತಿದ್ದಾನೆ. ದೇವ್ರೆ, ಏನಪ್ಪ ಇವನು? ಲೋ, ನನ್ನ ಗೋಳ ಆಡಿಸ್ಬೇಡ ಕಣೋ, ನಿಂಗೆ ಒಳ್ಳೇದಾಗಲ್ಲ ನೋಡು.
ಅವನ ಹತ್ರ ಬಂದ್ರೆ ಹೊಡಿಯಲ್ಲ ತಾನೆ? ಇಲ್ಲ ಕಣ, ಏನು ಮಾಡಲ್ಲ, ಬಾ. ಆಯ್ತಾಯ್ತು, ನೀನೇ ಟೆನ್ಷನ್ ತಗೋಬೇಡ. ಸುಮ್ನೆ ಹೇಳ್ದೆ. ಪೆಟ್ರೋಲ್ ಯಾಕದೆ ಅಂತ ನಾಳೆ ಹೇಳ್ತೀನಿ. ಅಣ್ಣಂಗೂ ಹೇಳ್ತೀನಿ ನಾನೇ ಪೆಟ್ರೋಲ್ ಕದ್ದಿಲ್ಲ ಅಂತ. ನೀನೇನ್ ಬೇಜಾರ್ ಮಾಡ್ಕೋಬೇಡ, ಸಾರಿ.
ನಿನ್ನ
ಏಯ್ ನಿಂತ್ಕೊಳ್ರು, ಓಡ್ಬೇಡ್ರು. ಅಯ್ಯೋ ರಾಮ. ಏ ನಿಂತ್ಕೊಳ್ರು, ಓಡ್ಬೇಡ್ರು.
ರಾತ್ರಿ ಈ ಹುಡುಗರೆಲ್ಲ ಈ ಹುಡುಗರೆಲ್ಲ ರಾತ್ರಿ ಆದ್ರೆ ಪೆಟ್ರೋಲ್ ಕದೀತಾರೆ.
ರಾತ್ರಿ ಹುಡುಗರೆಲ್ಲ ರಾತ್ರಿ ಆದ್ರೆ
ಈ ಹುಡುಗರೆಲ್ಲ ರಾತ್ರಿ ಆದ್ರೆ ಪೆಟ್ರೋಲ್ ಕದೀತಾರೆ. ನಾನೇ ನೋಡಿದ್ದೀನಿ, ನಾನೇ ನೋಡಿದ್ದೀನಿ,
ನಾನೇ ನೋಡಿದ್ದೀನಿ. ಸ್ವಲ್ಪ ದೇಹದಲ್ಲಿ ಒಂದು ಬರಬೇಕು, ಒಂದು ಟಿಪ್ಸ್ ಹೇಳಿ
ನಾನೇ ನೋಡಿದ್ದೀನಿ.
ಯಾಕ್ರಿ ಹೊಡಿತಿದ್ದೀರಾ?
ಅಕ್ಕ. ಆ ಥರ ಅಂದ್ರೆ ಅವರು ಬಿಟ್ರೆ ಸಾಕು, ನೀನು ಓಡೋಗ್ಬಿಡ್ತೀಯ ನೋಡಿ. ಹೊಡಿಯೋದು ನ್ಯಾಚುರಲ್ ಆಗೇ ಮಾಡಿ. ಏಯ್, ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು, ನೀನೇ ತಾನೇ ಹೇಳೋ, ನೀನೇ ತಾನೇ. ಹಾ, ಮುಖದಲ್ಲಿ ಓಕೆ ಅಕ್ಕ ಅಲ್ಲ, ಮುಖದಲ್ಲಿನೂ ಬರಬೇಕು. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ನನ್ ಪೆಟ್ರೋಲ್ ಕದ್ದಿಲ್ಲ.
ನೀವು ದೇಹದಲ್ಲೂ ಬರಲು ಆಕ್ಟಿಂಗ್. ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು ಹೇಳೋ, ಹೊಡಿಯೋಕೆ ಹೋಗಿ.
ಏಯ್, ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು? ಏಯ್ ಹೇಳೋ,
ಇವಾಗ ಇಲ್ಲ ಅಂತ ಕೈ ಹಿಂಗ್ ಮಾಡೋ, ನಾನಲ್ಲ ಹೊಡಿ ಹೊಡಿತಾರೆ, ನೀನು ಹಂಗೆ ಅವರು ಹಿಂಗೆ ಅಂತಂದ್ರೆ ನಾನೆಲ್ಲ ಹೋಗ್ಬೇಕು? ಹಾ, ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡು.
ನಾನಲ್ಲ, ನಾನ್
ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು ರಾತ್ರಿ?
ಹೊಡಿಯಕ್ ಹೋಗಿ ಅವ್ರಿಗೆ
ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು?
ನಾನಲ್ಲ, ಪೆಟ್ರೋಲ್ ನಾನು ಕದ್ದಿಲ್ಲ.
ಹೇಳು ಕರೆಕ್ಟಾಗೆ.
ಹೇಳಿದ್ರೆ ಸರಿ. ಹಾ,
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ.
ನೀನೇ ತಾನೇ ಪೆಟ್ರೋಲ್ ಕದ್ದಿದ್ದು? ಹೇಳಿದ್ರೆ ಸರಿ. ಇವಾಗ ನೀನೇ ತಾನೇ? ನಾನು ನೋಡಿದ್ದೀನಿ ನಿನ್ನೆ, ನಾನೇ ನೋಡಿದ್ದೀನಿ ನಿನ್ನ. ಏಯ್ ನಿಜ
ಅಲ್ಲ, ಇನ್ನೂ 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 ಸ್ವಲ್ಪ ಜೋರು ಮಾಡಿ. ನಿನ್ನೆ ಕದಿ ಏಯ್ ಹೇಳಿದ್ರೆ ಸ್ವಲ್ಪ ಹಂಗಂಗೆ ಒತ್ತಾಡಿ. ನೀನು ಹಿಂದೆ ರೆಡಿ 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 ರೆಡಿ.
ನೀನೇ ತಾನೇ?
ಸ್ವಲ್ಪ ಹಿಂದೆ ಮುಂದೆ ಅನೂಪ್ ಹಿಂದೆ ಇರಿ. ಇನ್ನು ಮುಂದೆ ಹೋಗ್ಬೇಕು ಶಾರ್ಟ್ಗೆ. ಅವನು ನೀನು ಹತ್ರ ಬಾ, ಹತ್ರ ಬಾ ಪುಟ್ಟ, ಹತ್ರ ಬಾ. ಆ್ಯಕ್ಷನ್.
ನೋಡಿ, ಇದು
ಅಲ್ಲ, ಫಸ್ಟ್ ಮಗು ನೋಡ್ತಾ ಇದ್ರಿ, ಚಾಡಿ ಹೇಳ್ತಿದೆ. ಆ್ಯಕ್ಷನ್. ಕ್ಯೂ ಕೊಡಿ ಮಂಜು.
ಇವನು ನೋಡಿದ್ರೆ ಹಾಗನ್ಸುತ್ತಾ?
ಅದು ಸಾಫ್ಟ್ ಆಯಿತು, ಸ್ವಲ್ಪ ಫಾಸ್ಟ್ ಕೊಡಿ. ಟೆನ್ಷನಲ್ಲೇ, ಹಾಂ ಟೆನ್ಷನಲ್ಲಿ ಕೊಟ್ಬಿಟ್ಟು ಮತ್ತೆ ನೋಡಿ. ಆ್ಯಕ್ಷನ್.
ಇವನು ನೋಡಿದ್ರೆ ಹಾಗನ್ಸುತ್ತಾ?
ಹಂಗೆ ಅನ್ಬೇಡಿ, ಹಿಂಗೆಲ್ಲ ಅನ್ಬಾರ್ದು. ಓ ಹಂಗೆಲ್ಲ ಅನ್ಬಾರ್ದು. ಹಿಂಗೆ ನೋಡಿ ಫಾಸ್ಟ್ ಇರ್ಬೇಕು. ನಾನು ನೋಡಿ. ಹಾಂ
ಇವನು ನೋಡಿದ್ರೆ ಹಾಗನ್ಸುತ್ತಾ?
ಆ ಫಾಸ್ಟ್ ಇರ್ಬೇಕು. ಆ ಕೋಪ ರಿಯಲ್ ಆಗೇ ಇರಬೇಕು. ನೀವು ಆರ್ಟಿಫಿಷಿಯಲ್ ಮಾಡಿದಾಗ ಫೇಸು ಆರ್ಟಿಫಿಷಿಯಲ್ ಆಗುತ್ತೆ. ರಿಯಲ್ ಆಗಿ ಕೋಪ ಮಾಡ್ಕೊಳ್ಳಿ ಫಾಸ್ಟಾಗಿ. ಆ್ಯಕ್ಷನ್.
ಇವನು ನೋಡಿದ್ರೆ ಹಾಗನ್ಸುತ್ತಾ?
ಅಷ್ಟು ನೋಡಿ ಅವರನ್ನ. ಮಂಜು ಸ್ವಲ್ಪ ಫಾಸ್ಟ್ ಇದು ಕೊಡಿ, ಲೆಂತ್ ನೋಡ್ತಾ ಇರಿ.
ಹಾ.
ಆ್ಯಕ್ಷನ್.
ಇರ್ಬೋದು, ಆದ್ರೆ ಪೆಟ್ರೋಲ್ ಕದಿಯಷ್ಟು ದೊಡ್ಡವರಾಗಿ ಪೆಟ್ರೋಲ್ ಕದಿಯಷ್ಟು ಮುಂದುವರ್ದಿಲ್ಲ.
ಮುಂದುವರೆದಿಲ್ಲ ಅವರು,
ಆದ್ರೆ ಪೆಟ್ರೋಲ್ ಕದಿಯಷ್ಟು ಮುಂದುವರ್ದಿಲ್ಲ
ಮುಂದುವರೆದಿಲ್ಲ ಅವರು. ಹ್ಮ್ ಪೆಟ್ರೋಲ್ ತಗೊಂಡು ಏನ್ರಿ ಮಾಡ್ತಾರೆ, ಅದು ತಗೊಂಡು ಏನ್ರಿ ಮಾಡ್ತಾರ ಅವರು?
ಮುಂದುವರ್ದಿಲ್ಲ ಅವರು.
ಆ್ಯಕ್ಷನ್.
ಇರ್ಬೋದು, ಆದ್ರೆ ಪೆಟ್ರೋಲ್ ತ ಪೆಟ್ರೋಲ್ ಕದಿಯಷ್ಟು ಮುಂದುವರ್ದಿಲ್ಲ ಅವರು.
ಕದಿಯೋಷ್ಟು. ಆ್ಯಕ್ಷನ್.
ಇರ್ಬೋದು, ಆದ್ರೆ ಪೆಟ್ರೋಲ್ ಕದಿಯಷ್ಟು ಮುಂದ್
ಹಾ ರೆಡಿ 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 ready.
ಮುಂದುವರ್ದಿಲ್ಲ ಅವರು.
ಆ್ಯಕ್ಷನ್.
ಇರ್ಬೋದು.
ಇಟ್ಕೊಂಡು ಹೊಡಿತಿದ್ದಾರೆ ಅಕ್ಕ, ಇಟ್ಕೊಂಡು ಹೊಡಿತಿದ್ದಾರೆ ಅಕ್ಕ.
ಕೈ ಆ್ಯಕ್ಷನ್ ಮಾಡು ಸ್ವಲ್ಪ. ನನ್ನ ಕೆಲಸ ಇಲ್ದಷ್ಟು ಮಾಡ್ತಾ ಇಲ್ಲ ನಾನು, ನನಗೋಸ್ಕರ ನಾನು ಆ್ಯಕ್ಟಿಂಗ್ ಮಾಡಿದ್ರೆ ನೀನು ನೋಡಬೇಕು. ಹಾ ಹಾ ಕೇಳಿ ಅಕ್ಕ.
ಹಾ ಕೇಳಿ ಅಕ್ಕ.
ಹಾ ನಂತರನೇ ಟಿ ಶರ್ಟ್ ಹಾಕೊಂಡಿದ್ನಂತ ಅಕ್ಕ,
ನಂತರನೇ ಟಿ ಶರ್ಟ್ ಹಾಕೊಂಡಿದ್ದೆ ಅಂತ ಅಕ್ಕ,
ನಂತರ ನಂತರನೇ ಟಿ ಶರ್ಟ್ ಹಾಕೊಂಡಿದ್ನಂತೆ ಅಕ್ಕ.
ನಂತರನೇ ಟಿ ಶರ್ಟ್ ಹಾಕೊಂಡಿದ್ದೆ ಅಂತ ಅಕ್ಕ.
ಸಿ ಸಿ ಟಿವಿಲಿ ನೋಡಿ ನೀನೆ ನೀನೆಂತ ಓಡಿಸ್ಕೊಂಡ್ಬಂದು ಹಿಡ್ಕೊಂಡು ಹೊಡಿತಿದಾರಕ್ಕ,
ಸಿ ಸಿ ಟಿವಿಯಲ್ಲಿ ನೋಡಿ ನೀನೇ ನೀನೇ ಅಂತ ಹಿಡ್ಕೊಂಡು ಓಡಿಸ್ಕೊಂಡ್ಬಂದು ಹೊಡಿತಿದ್ದಾರೆ ಅಕ್ಕ, ಹೊಡಿತಿದ್ದಾರೆ.
ಹೊಡಿತಿದಾರಕ್ಕ.
ಮಾಡ್ಲಿ
ಏನ್ ಮಾಡ್ಲಿ? ಅದು ಆಕ್ಟಿಂಗ್ ಎಲ್ಲ ತಗೋಬೇಡಿ.
ಏನ್ ಮಾಡ್ಲಿ?
ಅಕಸ್ಮಾತ್ ಇವನೇ ಆಗಿದ್ರೆ ಏನ್ ಮಾಡ್ಲಿ,
ಅಕಸ್ಮಾತ್ ಇವನೇ ಆಗಿದ್ರೆ ಏನ್ ಮಾಡ್ಲಿ?
ಏನ್ ಮಾಡ್ಲಿ, ಹಿಂಗೆ ಏನ್ ಮಾಡ್ಲಿ?
ಏನ್ ಮಾಡ್ಲಿ? ಏನ್ ಮಾಡ್ಲಿ?
ಹಾ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಆಕ್ಟ್ ಮಾಡ್ಬೇಕು.
ಅಕಸ್ಮಾತ್ ಇವನೇ ಆಗಿದ್ರೆ ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಲ್ಲ, ಏನ್ ಮಾಡ್ಲಿ, ಹಾ ಏನ್ ಮಾಡ್ಲಿ, ಕ್ವಶನ್ ಮಾರ್ಕ್ ಅದಂದ್ರೆ ಇಷ್ಟೆಲ್ಲ.
ಏನ್ ಮಾಡ್ಲಿ? ಏನ್ ಮಾಡ್ಲಿ? ಏನ್ ಮಾಡ್ಲಿ? ಏನ್ ಮಾಡ್ಲಿ?
ಅದು ನೋಡಿ ಟೋನ್ ಹೆಂಗ್ ಗೊತ್ತಾ, ಇವರು ನಿಮ್ಗೆ ಅವನಿಗೆ ಸಪೋರ್ಟ್ ಮಾಡ್ತಿದಾರಲ್ಲ, ಹಾ ಅದು ಏನ್ ಮಾಡ್ಲಿ, ಹಾ ಏನ್ ಮಾಡ್ಲಿ, ನಗ್ತಾ ಹೇಳ್ಬೇಡಿ.
ಏನ್ ಮಾಡ್ಲಿ ಅಂತ. ಏನ್ ಮಾಡ್ಲಿ? ಇಲ್ಲ ಇಲ್ಲ, ಏನ್ ಮಾಡ್ಲಿ?
ಏ ಅಲ್ಲ, ಅದಲ್ಲ ಅದಲ್ಲ, ಕಿಂಡಲ್ ಮಾಡಿ ಏನ್ ಮಾಡ್ಲಿ.
ಏನ್ ಮಾಡ್ಲಿ? ಏನ್ ಮಾಡ್ಲಿ?
ಕರೆಕ್ಟು, ನೀವು ಮಾಡಿದ್ದು ಕರೆಕ್ಟು, ಬಟ್ ಅದರಲ್ಲಿ ಆಕ್ಟಿಂಗ್ ಇಲ್ಲ. ಏನ್ ಮಾಡ್ಲಿ, ಹಾ ಏನ್ ಏನ್ ಮಾಡ್ಲಿ ಅಲ್ಲ, ಏನ್ ಮಾಡ್ಲಿ.
ಏನ್ ಮಾಡ್ಲಿ? ಏನ್ ಮಾಡ್ಲಿ?
ಆಕ್ಷನ್.
ಲವ್ ಯಾರಿಗೋ ಕತೆ ಬಿಡ್ತಾ ಇದ್ಯಾ? ಪಕ್ಕಾ ನೀನೇ ಅದು. ಇವತ್ತು ವಿಡಿಯೋ ತರೋದು ಮಿಸ್ ಆಯ್ತು, ನಾಳೆ ತಂದು ತೋರಿಸ್ತೀನಿ, ಅವಾಗ ನೋಡಿ ಅಂತೆ. ಅಕಸ್ಮಾತ್ ಇವನೇ ಆಗಿದ್ರೆ ಏನ್ ಮಾಡ್ಲಿ ನೀವೇ ಹೇಳಿ.
ಹ್ಮ್
ಅವಾಗ ನೋಡು.
ತಂದು ತೋರಿಸ್ತೀನಿ.
ಆಯ್ತು, ನಾಳೆ ತಂದು ತೋರಿಸ್ತೀನಿ.
ಹಾ
ಪೆಟ್ರೋಲೇ ಇಲ್ಲ, ಪೆಟ್ರೋಲ್ ಇಟ್ಕೊಂಡು ನಾನೇನ್ ಮಾಡ್ಲಿ?
ಹಾ ಇಟ್ಕೊಂಡು ಇಟ್ಕೊಂಡು ಹೇಳ್ಬೇಡ, ಇಟ್ಕೊಂಡು. ಅದು ಫಾಸ್ಟ್ ಮಾತಾಡೋದನ್ನ. ಅಲ್ಲೂ ಅಣ್ಣ ಇದ್ದಾರೆ. ನನ್ನ ಹತ್ರ ಟೂ ವೀಲರೇ ಇಲ್ಲ, ಪೆಟ್ರೋಲ್ ತಗೊಂಡು ನಾನೇನ್ ಮಾಡ್ಲಿ?
ಅಕ್ಕ, ನನ್ನ ಟೂ ವೀಲರ್ ಇಲ್ಲ, ಪೆಟ್ರೋಲ್ ತಗೊಂಡು ನಾನೇನ್ ಮಾಡ್ಲಿ?
ಹಾ ಹಾ ಆ ಥರ. ಅಕ್ಕ, ನನ್ನ ಕ್ಲೋಸ್ ಫ್ರೆಂಡ್ ಇದ್ದಾನೆ, ಅವನ ಆಣೆಗೂ ನಾನು ಕದ್ದಿಲ್ಲ ಅಕ್ಕ.
ಮ್ಯಾಚ್ ಚೆನ್ನಾಗಿದೆ.
ಹಾ ಅಲ್ಲ, ಯಾ ಅಕ್ಕಂದಿದೆ ಫಸ್ಟ್ ಮಾನಿಟರ್ ಮಾಡಿ. ಮಂಜು
ಏನು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದಾರೆ? ನಿಜವಾಗ್ಲೂ ನೀನ್ ಕದ್ದಿಲ್ಲ ತಾನೇ?
ಯಾರು ನಾನು ನಾನು ಪೆಟ್ರೋಲ್ ಕದ್ದಿದ್ದೀನಿ, ಕಳ್ತನ.
ಬರ್ಬೇಕು ಇಲ್ಲಿಗೆ ಆತಾಗಿರಂಗ್ ಹೋಗಿ
ಜನರಲ್ಲು ಬರ್ಬೇಕು, ಕ್ಯಾಮ್ರಾ ಮಿಡ್ ಶಾಟು ಮಾತಾಡ್ಕೊಂಡು ಬರ್ಬೇಕು, ಆ ಗೊತ್ತಿಲ್ದಂಗೆ ಬರ್ಬೇಕು.
ನೋಡಿ, ನಿಮ್ಗೆ ಇವ್ನು ಸಾಚ ತರ ಕಾಣಿಸ್ಬೋದು. ಯಾರು ನನಗೆ ಯಾರು ಯಾರನ್ನು ಯಾರನ್ನು ನಾನು ಪೆಟ್ರೋಲ್ ಕದ್ದಿದ್ದೀನಿ,
ಯಾರೂನು ಯಾರೂನು ಅದನ್ನ ಹೆಂಗ್ ಗೊತ್ತಾ, ಜನರಲ್ ಆಗಿ ಅಂದ್ರೆ ನೀವು ನೀವು ಬೇಕು ಅಂತಾನೆ ಮಾಡ್ಬಾರ್ದು.
ಯಾರು
ನೀವು ಜನರಲ್ ಆಗಿ ಮಾಡಿ ಅಲ್ಲ, ಹೆಂಗ್ ಗೊತ್ತಾ, ಯಾರುನು ನಾನು ಪೆಟ್ರೋಲ್ ಕದ್ದಿದ್ದೀನಿ, ಕಳ್ತನ ಮಾಡಿದ್ದೀನಿ ಹೇಳ್ಕೊ ಬೇಕು ಅಂತಾನೆ ಹಿಂಗೆ ನಿಂತ್ಕೊಂಡು ಮಾಡ್ಬಾರ್ದು.
ಯಾರು
ಆಟೋಮೆಟಿಕ್ ಅದು ಬರುತ್ತೆ. ಹಾ, ಜನರಲ್ನ ಆಟೋಮೆಟಿಕ್ ತಗೋಬೇಕು. ಅದು ಕ್ಯಾಮ್ರಾಗೋಸ್ಕರ ಜನರು ಕಾಣ್ಲಿ ಅಂತ ತಗೊಳ್ಳೋದು. ತಿರುಗಿ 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 ಕ್ಯಾಮ್ರಾ ತಿರುಗಿ.
ಇವ್ನು ನಿಮಗೆ ಸಾಚ ತರ ಕಾಣಿಸ್ಬೋದು. ಯಾರು ನನ್ ಕಳ್ಳ, ಯಾರು ನಾನು ಪೆಟ್ರೋಲ್ ಕದ್ದೆ ನೋಡಿ, ನಿಮಗೆ ಇವ್ನು ಸಾಚ ಅನ್ಸ್ಬೋದು.
ಕದ್ದಿದ್ದೀನಿ, ಕಳ್ತನ ಮಾಡ್ತಿದ್ದೀನಿ.
ಯಾರು ನಾನು ಪೆಟ್ರೋಲ್ ಕದ್ದಿದ್ದೀನಿ, ಯಾರು ಯಾರು ನಾನು ಪೆಟ್ರೋಲ್ ಕದ್ದಿದ್ದೀನಿ ಕಳ್ಳ, ಯಾರು ಒಪ್ಕೊಳ್ಳಲ್ಲ.
ಯಾರು ಅಲ್ಲ, ಯಾರನ್ನು ಫಾಸ್ಟ್ ಅದನ್ನ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅದು ಇದಾಗುತ್ತೆ. ಯಾರನ್ನು ನಾನು ಪೆಟ್ರೋಲ್ ಕದ್ದಿದ್ದೀನಿ, ಕಳ್ತನ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳ ಹೇಳ್ಕೊಳ್ಳಲ್ಲ ರೀ.
ಯಾರನ್ನು
ಅದು ಫಾಸ್ಟ್.
ಯಾರನ್ನು ನಾನು ಪೆಟ್ರೋಲ್ ಕದ್ದಿದ್ದೀನಿ ಕ ಇಂಥ ಕೆಲಸ ಇದೇ ಕಣ ನಿನಗೆ.
ಹಾ, ಇದೇ ಕಣೋ ನಿನ್ಗೆ ಅಷ್ಟೇ. ಹಾ, ಆಯ್ತಾಯ್ತು, ತಗೊಂಡ್ ಬ ತಗೊಂಡ್ ಮಾತ್ರ ಬರಲ್ಲ, ಒಟ್ಟಿಗೆ ಪೊಲೀಸನ್ನು ಕರ್ಕೊಂಡ್ ಬರ್ತೀನಿ.
ಹ್ಞೂ ಆಯ್ತಾಯ್ತು ತಗೊಂಬ ಹ್ಞೂ ಆಯ್ತಾಯ್ತು ತಗೊಂಡ್ ಮಾತ್ರ ಬರಲ್ಲ, ಒಟ್ಟಿಗೆ ಪೊಲೀಸರನ್ನ ಕರ್ಕೊಂಬರ್ತೀನಿ.
ಹಾ, ಈ ವಯಸ್ಸಿಗೆ ಬೇಡ, ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ?
ಈ ವಯಸ್ಸಿಗೆ ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ನೋಡಕ್ ಮಾತ್ರ ಶ್ರೀಮಂತ ನೋಡಕ್ ಮಾತ್ರ ಶ್ರೀಮಂತರ ತರ ಇರೋದು, ಮಾಡೋದು ಮಾತ್ರ ಇಂಥ ಕೆಲಸ, ಮಾಡೋದು ಮಾತ್ರ ಇಂಥ ಕೆಲಸ.
ಹಾ, ನೋಡಕ್ ಮಾತ್ರ ಶ್ರೀಮಂತರ ತರ ಇರೋದು, ಮಾಡೋ ಮಾಡೋದೆಲ್ಲ ಇಂಥ ಇಂಥ ಕೆಲಸ. ಹಾ, ಬರ್ತೀನಿ ನಾಳೆ.
ಶ್ರೀಮಂತರ ತರ ಇರೋದು, ಮಾಡೋದು ಮಾತ್ರ ಇಂಥ ಕೆಲಸ, ಮಾಡೋದು ಮಾತ್ರ ಇಂಥ ಕೆಲಸ.
ಇಂಥ ಕೆಲಸ. ಹಾ, ಬರ್ತೀನಿ ನಾಳೆ.
ಹ್ಞೂ ಆಯ್ತು ಆಯ್ತು ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ.
ಆಯ್ತಾಯ್ತು, ತಗೊಂಡ್ ಮಾತ್ರ ಒಟ್ಟಿಗೆ ಪೊಲೀಸರನ್ನು ಕರ್ಕೊಂಡ್ ಬರ್ತೀನಿ.
ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಒಟ್ಟಿಗೆ ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ. ಈ ವಯಸ್ಸಿಗೆ ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ನೋಡಕ್ ಮಾತ್ರ ಶ್ರೀಮಂತ ನೋಡಕ್ ಮಾತ್ರ ಶ್ರೀಮಂತ ಶ್ರೀಮಂತ ತರ ಇರೋದು, ನೋಡಕ್ ಮಾತ್ರ ಶ್ರೀಮಂತ ತರ ಇರೋದು, ಮಾಡೋದು ಮಾತ್ರ ಇಂಥ ಕೆಲಸ.
ಹಾ, ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನಾ? ಹಾ, ನೋಡಕ್ ಮಾತ್ರ ಶ್ರೀಮಂತರ ತರ ಇರೋದು, ಮಾಡೋದು ಮಾತ್ರ ಇಂಥ ಕೆಲಸ. ಹಾ, ಬಿಡಲ್ಲ ಕಣ ನಿನ್ನ.
ಬಿಡಲ್ಲ ಕಣ ನಿಮ್ಗೆ.
ಹಾ, ಆಯ್ತಾಯ್ತು,
ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಪೊಲೀಸರು ಒಟ್ಟಿಗೆ ಒಟ್ಟಿಗೆ ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ.
ಒಟ್ಟಿಗೆ ಪೊಲೀಸರನ್ನು ಕರ್ಕೊಂಡ್ ಬರ್ತೀನಿ.
ಈ ವಯಸ್ಸಿಗೆ ಕಳ್ತನ ಮಾಡಕ್ಕೆ ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ನೋಡಕ್ ಮಾತ್ರ ಶ್ರೀಮಂತ ತರ ಇರೋದು, ಮಾಡೋದು ಮಾತ್ರ ಮಾಡೋದು ಮಾತ್ರ ಇಂಥ ಕೆಲಸ.
ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನಾ? ನೋಡಕ್ ಮಾತ್ರ ಶ್ರೀಮಂತರ ತರ ಇರೋದು, ಮಾಡೋದೆಲ್ಲ ಇಂಥ ಕೆಲಸಗಳು. ಹಾ,
ಹ್ಞೂ ಆಯ್ತು ಆಯ್ತು ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಪೊಲೀಸ್ ಒಟ್ಟಿಗೆ ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ.
ತಗೊಂಡ್ ಮಾತ್ರ ಬರಲ್ಲ, ಹೋಗು ನೀನು. ಹಾ,
ಹ್ಞೂ ಆಯ್ತು ಆಯ್ತು ಒಟ್ಟಿಗೆ ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ. ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ಈ ವಯಸ್ಸಿಗೆ ಕಳ್ತನ ಮಾಡೋ ಬುದ್ಧಿನ ನೋಡಕ್ ಮಾತ್ರ ಶ್ರೀಮಂತ ತರ ಇರೋದು, ಮಾಡೋದು ಮಾತ್ರ ಇಂಥ ಕೆಲಸ, ಮಾಡೋದು ಮಾತ್ರ ಇಂಥ ಕೆಲಸ. ಹ್ಞೂ ಆಯ್ತು ಆಯ್ತು ತಗೊಂಡ್ ಮಾತ್ರ ಬರಲ್ಲ, ಪೊಲೀಸರ ಒಟ್ಟಿಗೆ
ಹಾ, ಜೊತೆಗೆ ಪೊಲೀಸರನ್ನು ಕರ್ಕೊಂಡ್ ಬರ್ತೀನಿ. ನೋಡಕ್ ಮಾತ್ರ ಒಳ್ಳೆ ಈ ವಯಸ್ಸಿಗೆ ಬೇಡದಿರೋ ಬುದ್ಧಿ, ನೋಡಕ್ ಮಾತ್ರ ಶ್ರೀಮಂತರ ಶ್ರೀಮಂತರ ತರ ಇದೆಯಾ, ಮಾಡೋದೆಲ್ಲ ಇಂಥ ಕೆಲ್ಸ ಇದೇ ಕಣೋ ನಿಂಗೆ ಅನ್ಕೊಂಡು ಹಂಗ್ ಹೋಗಿ. ಅಂದ್ರೆ ತಿರ್ಗಿಸಿ ತಿರ್ಗಿಸಿ ಹೋಗಿ.
ಪೊಲೀಸರ ಒಟ್ಟಿಗೆ ಬರ್ತೀನಿ.
ಪೊಲೀಸವ್ರ ಒಟ್ಟಿಗೆ ಬರಬೇಡ, ಒಟ್ಟಿಗೆ ಪೊಲೀಸ್ ಪೊಲೀಸವ್ರನ್ನ ಒಟ್ಟಿಗೆ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬರ್ತೀನಿ.
ಪೊಲೀಸರೊಟ್ಟಿಗೆ ಬರ್ತೀನಿ.
ಪೊಲೀಸರೊಟ್ಟಿಗೆ ಬರೋದೇನಕ್ಕೆ ನಿಮ್ಗೇನು ಸೇರ್ತಿದ್ದವರು? ಒಟ್ಟಿಗೆ ಪೊಲೀಸರು ಕರ್ಕೊಂಡ್ ಬರ್ತೀನಿ, ಇಲ್ಲ ಪೊಲೀಸರನ್ನು ಒಟ್ಟಿಗೆ ಕರ್ಕೊಂಡ್ ಬರ್ತೀನಿ ಅಂತ.
ಅಯ್ಯೋ ಕದ್ಬಿಟ್ಟು
ನೀವು ಪೊಲೀಸರು
ತಗೊಂಡ್ ಮಾತ್ರ ಬರಲ್ಲ, ಪೊಲೀಸರನ್ನು ಒಟ್ಟಿಗೆ ಕರ್ಕೊಂಡ್ ಬರ್ತೀವಿ.
ಇಲ್ಲಪ್ಪ ಬಿಡ್ತೀನಿ.
ಇದೇ ಕಷ್ಟ ಆಗ್ತದೆ ಯಾವಾಗಲೂ ಮೂವಿಂದ ನಿಮ್ಗೆ ಓಡಿಸಲ್ಲ, ಬರೆಯುತ್ತೆ.
ಅಯ್ಯೋ ಕದ್ಬಿಟ್ಟು ನಿನ್ ಮೇಲೆ ಆಣೆ ಹಾಕ್ಬೋದು.
ಹಿಂಗೆ ಹಿಂಗೆ ಡೈಲಾಗ್ ಹೇಳು.
ಮತ್ತೆ ನೋಡಿ ಅವನ್ನ ಹೇಗ್ ಮಾತಾಡ್ತಿದ್ದಾನೆ ಅಂತ. ಕೇಳ್ತಿರೋದು ಯಾತಕ್ಕೆ? ಆಣೆ ಮಾಡಕ್ಕೆ ತಾನೆ.
ಹಾ, ಆ ಥರ. ಹಾ, ಓಕೆ. ನಿಂದು ಒಂದೇ ಕಡೆ ನಿಲ್ಬೇಡ. ಗಾಡಿ ಓಡ್ಸು ಓಡ್ಸು ಓಡ್ಸು. ಹಾ, ಅವ್ನು ಡೈಲಾಗ್ ಹೇಳ್ತಾನೆ. ಹೇಳ್ಕೊ ಹೇಳ್ಕೊ.
ಆಣೆ ಮಾಡಕ್ಕೆ ತಾನೆ.
ಹಾ, ರೆಡಿ ರೆಡಿ. ಒಂದೇ ಕಡೆ ನಿಲ್ಬೇಡ ನೀನು.
ಏನೂ ಆಗಲ್ಲ ಬಿಡು.
ನಾನು ಆಕ್ಟಿಂಗ್ ಮಾಡುವಾಗ ನೋಡಲ್ವಾ?
ಏನು ಆಗಲ್ಲ ಬಿಡು.
ಹೋಗು ಹೋಗು, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಫ್ರೆಂಡ್ ಮಾಡ್ಕೊಂಡು ಅಂತವ್ರನ್ನೆಲ್ಲ friend ಮಾಡ್ಕೊಂಡಿದ್ಯಲ್ಲ ಅಂತ.
Ready ready, starting one more one more. ಓಯ್, one more. Ready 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 ready. Fast ಇರಬೇಕು, ಚುರುಕಿರ್ಬೇಕು. ಆಕ್ಷನ್.
ಏನೇನು ಆಗಲ್ಲ, ಅಮ್ಮನ ಬರ್ತಾರೆ ಬೈತಾರೆ, ಇಂಥವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ.
Ready ready, one more one more. ಇನ್ನು ಇನ್ನೊಂದ್ಸಲ ಇನ್ನೊಂದ್ಸಲ. ರೆಡಿ ರೆಡಿ.
ಆಯ್ತು.
ಮರಿಬೇಡ ಮರಿಬೇಡ, ಮರಿಯೋದಕ್ಕೆ ಗೊತ್ತಾಗುತ್ತೆ. ಆಕ್ಷನ್.
ಏನೇನು ಆಗಲ್ಲ, ಅಮ್ಮನ ಬರ್ತಾರೆ ಬೈತಾರೆ, ಇಂತ ಅಂತವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ.
ರೆಡಿ ಕಾಣೋ. ನೀನ್ ಏನ್ ಮಾಡ್ತಾ ಇದ್ದೀಯಾ? ನೀನು ಮಾತಾಡೋದು ನನಗೆ ಕೇಳಿಸಲ್ಲ, ಯಾರಿಗೂ ಕೇಳಿಸಲ್ಲ. ಅಂತಿದ್ಯಾ. ಸ್ವಲ್ಪ ಜೋರಾಗಿ ಮಾತಾಡು, ಕಣ್ಣು ನೋಡು, ಈ ಕಡೆ ಇವಳಿಗೂ ನೋಡ್ಬೇಕು ಒಂದು ಲುಕ್ಕು. ಫಾಸ್ಟ್ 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 ಆಗು. ಹಿಂಗ ಉಸಿರಾಡ್ಬೇಡ, ದೇಹ ಇದೆ ಅಂತ ಹಿಂಗ ಉಸಿರಾಡು. ಹಿಂಗೆ ಇದ್ದಾನೆ ಲಾಸನ್ ತರ ಅವನು, ಲಾಸನ್ ತಮ್ಮ. ಹಾ, ಎಲ್ಲ ಮಂಜು.
ರೋಲಿಂಗ್.
ಜೋರಾಗಿ ಮಾತಾಡ್ಬೇಕು, ವಾಯ್ಸ್ ಒಂದೇ ತರ ಬರ್ಬೇಕು. ಆಕ್ಷನ್.
ಏನೇನು ಏನಾಗಲ್ಲ, ಅಂತವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ ಬೈತಾರೆ.
ಏಯ್, ನೀನೇನು ಸುಮ್ಮನೆ ಓಡ್ಬೇಕು ಅಂತ ಹೋಗ್ಬೇಕು ಅಲ್ಲ ಕಣ. ಅವನು ಇಲ್ಲಿ ನೋಡಿದ್ರೆ ಇಲ್ಲಿ ವಾಪಸ್ ಹೋಗ್ಬೋದಲ್ವಾ? ಅದ್ಯಾಕೆ ಅವನ ಹಿಂದೆನೆ ಓಡೋಗ್ತೀಯಾ? ಮಾಡು, ಮಾನಿಟರ್ ಮಾಡು.
ಏನೇನಾಗಲ್ಲ, ಅಮ್ಮನ ಬರ್ತಾರೆ ಬೈತಾರೆ, ಅಂತವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ.
ಹಾ, ಬಾ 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 ಬಾ, ವಾಪಸ್ ವಾಪಸ್ ಬಾ. ಹಾ ಹಾ, ಅಷ್ಟೇ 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 ಅಷ್ಟೇ.
ಸಿಗು ಕೈಗೆ, ಸಿಗು ಕೈಗೆ ನೀನು.
ಹಾ, ಸಿಗು ಕೈಗೆ ಹಿಂಗ ಅನ್ನು. ಹಾ, ಅವಾಗ ನೀನು ಕಾಣಿಸ್ತೀಯ. Ready ready, Action.
Rolling.
ಏನೇನಾಗಲ್ಲ, ಅಮ್ಮನ ಬರ್ತಾರೆ, ಅಂತವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಅಂತ ಬೈತಾರೆ.
ದೇವು ಮುಟ್ಟಕ್ ಟ್ರೈ ಮಾಡು. ಆಕ್ಷನ್.
ಏನೇನು ಆಗಲ್ಲ, ಅಂತವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡಿದ್ಯಲ್ಲ ಇಂಥವ್ರನ್ನ.
ಹಾ, ready ready, one more one more. Okay okay, correct. ಮುಟ್ಟಕ್ try ಮಾಡು, ನೆಲ ನೋಡ್ಬೇಡ. ಆಕ್ಷನ್.
ಏನೇನು ಆಗಲ್ಲ, ಅಮ್ಮನ
ಅಲ್ಲಲ್ಲ ಇಲ್ಲ ಅಲ್ಲಲ್ಲ, ಅವನು ಈ ಕಡೆ ಬರ್ಲಿ, ಈ ಕಡೆ ಬರೋದಕ್ಕೆ ಬಿಟ್ಬಿಡು ನೀನು. ಓಡ್ಸು ಓಡ್ಸು. ಅಲ್ಲಲ್ಲ, ಒಂದ್ ನಿಮಿಷ ಇರು. ಇವಾಗ ಇಲ್ಲಿದ್ದಲ್ಲ, ಲಾಸ್ಟ್ ಹಿಂಗ್ ಅಂದಿದ್ದಲ್ಲ, ಇಲ್ಲಿಂದ ಬಾ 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 ಬಾ, ಓಡ್ಸು. ಹಾ, ಓಡ್ಸು. ಇವಾಗ ಆ ಕಡೆ ಓಡೋಗು ಓಡೋಗು ಓಡೋಗು. ಬಾ ಬಾ ಭಗವಾನ್, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ. ಅವನು ಸಿಗ್ಬೇಡ ಸಿಗ್ಬೇಡ.
ಸಿಗಲ್ಲ ನನ್ ಕೈಗೆ, ಇವಾಗ ಏನು ಮಾಡೋದು? ಸಿಗಲ್ಲ
ಹೇಳ್ಕೊ ಹೇಳ್ಕೊ.
ಸುಳ್ಳು ಹೇಳ್ತಿದ್ದಾನೆ ಕಣೋ, ನೀನು ಒಂಥರ ಹೆದರ್ಕುಪ್ಲ
ಹಂಗೆಲ್ಲ ಒಳಗಡೆಯಿಂದ ಹೇಳ್ಬೇಡ, ಜೋರಾಗಿ ಹೇಳು.
ಎದ್ರು ಕುಕ್ಲ.
ಹೆದರ್ಕುಪ್ಲ, ಅದಕ್ಕೆ ಹೆದರ್ಸ್ತಾ ಇರೋದು.
ಜೋರು ಇನ್ನು,
ಹೆದ್ರಿ ಹಿಂದಿ ಅನ್ನೋ ಸಾಕು.
ಹೆದ್ರಿ ಹಿಂದೆ ಅನ್ನೋ ಸಾಕು.
ಜೋರು ಇನ್ನು.
ಏ ಕೇಳಿದ್ರೆ ನೆನ್ನೆನೇ ಫಸ್ಟ್ ಟೈಮ್ ಮಾಡಿದ್ದು.
ನೀನೊಬ್ಬ ಅವ್ನ್ ಬಿಡು, ನೀನೊಬ್ಬ ಅವ್ನ್ ಬಿಡೋ ಲೈನ್, ಅವ್ನ್ ಬಿಡೋ
ನೆನ್ನೆನೆ ಹಂಗೆಲ್ಲ ತಗೋಬೇಡ, ಹಿಂಗೇನೆ.
ನೆನ್ನೆನೇ ಫಸ್ಟ್ ಟೈಮ್ ಕಳ್ತನ ಮಾಡಿದ್ದು ಅಂತ
ಲೈನ್ ಈಸಿಯಾಗಿ ನಂಬೇಡ.
ವಾಯ್ಸ್ ಹೋಯ್ತು, ವಾಯ್ಸ್ ಹೋಯ್ತು.
ಹ್ಮ್, ಆಯ್ತು.
ನಂಬ್ತಿದ್ಯಲ್ಲ?
ಜೋರು
ಸುಳ್ಳು ಹೇಳ್ತಿದ್ದಾನೆ ಕಣೋ.
ಜೋರು ಜೋರು.
ಎಲ್ರಿಗೂ ನಾನೇ ಪೆಟ್ರೋಲ್ ಕದ್ದಿದ್ದು ಅಂತ ಹೇಳ್ತೀನಿ.
ಹಾ, ಎಲ್ರಿಗೂ ನಾನೇ ಪೆಟ್ರೋಲ್, ನೀನ್ ಪೆಟ್ರೋಲ್ ಕದ್ದಿದ್ದ?
ಪೆಟ್ರೋಲ್ ಕದ್ದಿ ಹಣೆ ಬರ ಯಾಕೆ ಬಂತು ಅಂತ ಕೇಳು. ನಾನ್
ಯಾಕ್ ಬಂತು ಅಂತ ಕೇಳು ಇವನಿಗೆ.
ಬಿಡೋ ರೀಲ್ ನಾನ್ ನಾನ್ ನಂಬ
ಇವನ್ ಬಿಡು ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೇಕಲ್ಲ ಇವನು ಅಂತ. ಮತ್ತೆ ರೆಡಿ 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 ಒನ್
ಇವ್ನ್ ಬಿಡೋ ರೀಲ್ ನಾನ್ ಇದು ಅಂತ ಹೇಳ್ತಾನೆ.
ಇವನ್ ಬಿಡೋರು.
ಹಾ, ರೆಡಿ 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 ಒನ್. ಹೇಳ್ತೀಯಾ? ಹೇಳು, ಹೋಗು.
ಬಾಯ್.
ಹೇಳ್ತ್ಯಾ? ಹೇಳೋಗು. ಈಗ ಎಲ್ಲರಿಗೂ ಕೂಗಂಗೆ ಹೇಳು.
ಹೇಳು, ಹೇಳ್ತಿದ್ಯಾ?
ಈಗ ಎಲ್ಲರಿಗೂ ಕೂಗಂಗೆ ಹೇಳು.
ಹಾ?
ಪೆಟ್ರೋಲ್
ಹೇಳು ಅಲ್ಲ, ಹೇಳು.
ಹೇಳು. ಪೆಟ್ರೋಲ್ ಕದ್ದು ನಿಮ್ಮನೇಲಿ ಇಟ್ಟಿದ್ದೀನಿ.
ಅಯ್ಯೋ ದೇವ್ರೆ, ಎಂತ ಒಂದು ಎಂತ ಸಾಹಸ ಮಾಡ್ಬಿಟ್ಟೆ ಮಾಡ್ದೆ.
ಅಯ್ಯೋ ದೇವ್ರೆ, ಎಂತ
ಎಂತ ಒಂದು ಸಾಹಸ ಮಾಡ್ಬಿಟ್ಟೆ ಮಾಡ್ದೆ.
ಪೆಟ್ರೋಲ್ ಕದ್ದು ಬೇಡ ನೋಡು, ಪೆಟ್ರೋಲ್ ಮರ್ಯಾದೆಯಾಗಿ ತಗೊಂಬಾ.
ಬೇಡ ನೋಡು, ಮರ್ಯಾದೆಯಾಗಿ ತಗೊಂಡ್ ಬಾ, ನಾನು ಇಲ್ಲೇ ಇರ್ತೀನಿ.
ನಿಮ್ಮನೇಲಿ ಇಟ್ಟಿದ್ದೀನಿ ಕಣೋ.
ಹಾ,
ಹಾ, ಆ ಥರ. ಆಕ್ಷನ್.
ಹೇಳ್ತ್ಯಾ? ಸರಿ ಹೇಳು. ಈಗ ಹೇಳು.
ಹೇಳು ಅಲ್ಲ, ಹೇಳು. ಹೇಳ್ತೀಯಾ? ಸರಿ ಹೇಳು.
ಹೇಳ್ ಹೇಳ್ ಹೇಳ್ತ್ಯಾ?
ಹೇ ಹೇ ಹೇ. ಹಾ, ಇರು ಇರು ಇರು, ಆಕ್ಷನ್.
ಹೇಳ್ತ್ಯಾ?
ನಗ್ತಾ ಇರು, ನೋಡ್ತಾ ಇದ್ದಾನೆ ಅಲ್ಲಿ. ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು. ಆಕ್ಷನ್.
ಹೇಳ್ತ್ಯಾ? ಹೇಳು. ಈಗ
ಹೇಳು, ಡೌನ್ ಆಗ್ಬಾರ್ದು ಬ್ಯಾಟ್ರಿ. ಹೇಳ್ತೀಯಾ? ಹೇಳು ಹೇಳು. ಆ ಮನಿಟರ್ ಬ್ಯಾಕ್.
ಹೇಳ್ ಹೇಳ್ತ್ಯಾ? ಈಗ ಎಲ್ಲಾರಿಗೂ ಹೇಳು.
ಹೇಳು ಅಲ್ಲ ಕಣ, ಅಯ್ಯೋ ಕರ್ಮ.
ಹೇಳು ಹೇಳು
ಹೇಳು ಹೇಳು
ಬಾಯಿಯಿಂದ ಗಾಳಿ ಬರ್ಲಿ. ಹೇಳು.
ಹೇಳು
ಏಯ್, ಹೇಳು ಅಂದ್ರೆ ಕಕ್ಕ.
ಹೇಳು ಲಾ ಹೇಳು
ಹೇಳು.
ಹೇಳು ಹೇಳು
ಲು ಲು ಲಾ
ಹೋ,
ಹೇಳು
ಹೇಳು
ಲಾ ಲಾ
ದೊಡ್ಡವಳು, ನಾಲ್ಗೆ ಮಡಚು ಒಳಗಡೆ. ಹೇಳು,
ಹೇಳು
ಆ
ನಾಲ್ಗೆ ಮಡ ಮಡಚಿ ಬಿಡು ಒಳಗಡೆ.
ಹೇಳು ಹೇಳು.
ಹೇಳು. ಹಾ, ಕರೆಕ್ಟ್. ಇಲ್ಲಾಂದ್ರೆ ಕಕ್ಕ.
ಹೇಳಂಗೆ ಹೇಳು.
ಹಾ, ಹೋಗು. ಅದೇ ಲಾಸ್ಟ್ ಮಾರ್ಕು, ಅದೇ ಲಾಸ್ಟ್ ಮಾರ್ಕು. ಆ ಪೆಟ್ರೋಲ್ನ ತಂದು ನಿಮ್ಮ ಮನೇಲಿ ಇಟ್ಟಿದ್ದೀನಿ ಕಣೋ.
ನಿನಗೆ ಗೊತ್ತಾ?
ನಕ್ಕೊಂಡು ಹೇಳ್ಬೇಕು ನೀನು, ನಗ್ಲಿಲ್ಲ ಅಂದ್ರೆ ಜೀವನ ಆಗಲ್ಲ.
ನಿನಗೆ ಗೊತ್ತಾ ಆ ಪೆಟ್ರೋಲ್ನ ತಂದು ನಿಮ್ಮನೇಲಿ
ಆ ಪೆಟ್ರೋಲ್ನ ತಂದು ಹಂಗೆಲ್ಲ ಹೇಳಿದ್ರೆ ಬರಲ್ಲ. ಆ ಪೆಟ್ರೋಲ್ನ ತಂದು ಜೋರು
ಆ ಪೆಟ್ರೋಲ್ನ ತಂದು
ನಿಮ್ಮನೆಯಲ್ಲೇ ಇಟ್ಟಿದ್ದೀನಿ.
ನಿಮ್ಮನೇಲಿ ಇಟ್ಟಿದ್ದೀನಿ.
ಹಾ, ಒಳಗಡೆ ಆಕ್ಟ್ ಮಾಡ್ಬೇಡ, ಹೊರಗಡೆ ಮಾಡು. ರೆಡಿ, ಆಕ್ಷನ್.
ಹೇಳ್ತ್ಯಾ? ಸರಿ ಹೇಳು ಹೇಳು. ಎಲ್ಲಾರಿಗೂ ಕೂಗಿ ಹೇಳಂಗೆ ಹೇಳು. ಹೇಳು ಹೇಳು
ಹ್ಮ್ ಹೇಳೋದು ಅಂದ್ರೆ ಬೆಳಿಗ್ಗೆ ಬೆಡ್ಡಿಂದ ಹೇಳೋದು.
ಹೇಳು ಹೇಳು.
ಹಾ, ಇಲ್ಲ ನೋಡ್ಕೊ, ಹೋಗಿ ಹಿಂದೆ ಹೋಗಿ ನೀನು. ಖುಷಿಯಾಗಿ ಬಾ, ನಕ್ಕೊಂಡು. ನಗಕ್ ಬರಲ್ವಾ ನಿಂಗೆ?
ಬರುತ್ತೆ.
ಮತ್ತೆ ಯಾಕೆ ನಗಲ್ಲ? ಬರತ್ತೆ ಅಂದ್ರೆ ಮಾಡ್ಬೇಕಲ್ವಾ? ಹೇಳು ಹೇಳು.
ಹೇಳು ಹೇಳು.
ರೆಡಿ. ಇದೆ ಅವನದು ಕೇಳಿಸ್ತಿಲ್ಲ. ಆಕ್ಷನ್.
ಹೇಳ್ತ್ಯಾ? ಎಲ್ಲ ಹೇಳ್ತ್ಯಾ? ಹೇಳು ಹೇಳ್ತ್ಯಾ? ಹೇಳು ಹೇಳು.
ನಗ್ತಾ ಹೇಳು.
ಹೇಳ್ತ್ಯಾ? ಈ
ಹೇಳ್ತ್ಯಾ? ಹೇಳು ಹೇಳು.
ಏಳು ಅಲ್ಲ, ನೀನು ಏಳು ಅಂದ್ರೆ ಕಾನ್ಸೆಪ್ಟ್ ಇಡೀ ಇಡೀ ಸ್ಕ್ರಿಪ್ಟೇ ಮಣ್ಣಿಗ ಹಾಕದಂಗ ಆಗುತ್ತೆ. ಏಳು ಅಂದ್ರೆ ಎಲ್ಲಿ ಹೇಳ್ಸೋದು ನಾನು ಸ್ಕ್ರಿಪ್ಟ್ ಅಲ್ಲಿ? ಮಲ್ಗಿದಾನ ಅವನು? ಮತ್ತೆ ಏಳು ಏಳು ಅಂದ್ಬಿಟ್ರೆ ಹೇಳ್ತೀಯ ಅಂತಂದ್ರೆ ಅವ್ನು ಆಲ್ರೆಡಿ ಎದ್ದಿದ್ದಾನ ಅವನು, ಇನ್ ಎಲ್ಲಿ ಎಬ್ಸೋದು ಅವನನ್ನ? ಹೇಳೋದು ಬೇರೆ ಎಲ್ಲ ಒಂದ್ ಕಡೆ ಇದು ಮಾಡ್ಬೋದು. ಅವನು ಇಲ್ಲಿ ಹೇಳ್ತೀಯಾ ಏಳು ಏಳು ಅಂದ್ರೆ ಆಲ್ರೆಡಿ ಮಲಗಿದಾನೆ ಅನ್ಕೋತಾರೆ. ಆಕ್ಷನ್.
ಹೇಳ್
ಕರೆಕ್ಟು, ನಕ್ಕೊಂಡು ಹೇಳು. ಆಕ್ಷನ್.
ಹೇಳ್ತ್ಯಾ? ಹೇಳು ಹೇಳು
ಏಳು ಏಳು ಅಲ್ಲ,
ಹೇಳು ಹೇಳು.
ಹೇಳು ಹೇಳು.
ಒಂದ್ಸರಿ ಪ್ರಾಕ್ಟೀಸ್ ಇಪ್ಪತ್ತು ಸಾರಿ ಹೇಳ್ಕೊ, ಇಪ್ಪತ್ತು ಸಾರಿ ಹೇಳ್ಕೊ, ಹೇಳ್ಕೊ ಹೇಳ್ಕೊ.
ಹೇಳ್ ಹೇಳ್ ಹೇಳ್ತ್ಯಾ? ಹೇಳು ಹೇಳು. ಹೇಳ್ತ್ಯಾ? ಹೇಳು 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 ಹೇಳು. ಈಗ ಎಲ್ಲಾರು ಕೂಗ. ಹೇಳ್ತ್ಯಾ? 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 ಹೇಳ್
ವಾಯ್ಸ್ ಗಾಳಿ ಬರ್ಲಿ ಬಾಯಿಂದ.
ಹೇಳ್ತ್ಯಾ? ಹೇಳ್ತ್ಯಾ?
ಹೇಳ್ತೀಯ ಅಂದ್ರೆ
ಹೇಳ್ತ್ಯಾ? ಹೇಳ್ತ್ಯಾ? ಸರಿ ಹೇಳು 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 ಹೇಳು. ಹೇಳ್ತ್ಯಾ? ಸರಿ ಹೇಳು ಹೇಳು. ಹೇಳ್ತ್ಯಾ? ಸರಿ ಹೇಳು ಹೇಳು. ಹೇಳ್ತ್ಯಾ? ಹೇಳ್
ನಾಲ್ಗೆ ಮತ್ತೆ ಬರಲ್ವಾ ನಿನ್ಗೆ? ಮತ್ತೆ ಹೇಳು.
ಹೇಳ್ತ್ಯಾ?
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 ಹೇಳ್. ಇಲ್ಲಿಗೆ ಟಚ್ ಮಾಡು ಮೇಲೆ. ಹೇಳ್ತ್ಯಾ?
ಹೇ
ಯಾ.
ಲಾ ಲಾ ಅನ್ನು, ಲಾ ಲಾ ಲಾ.
ಲ
ನಾಲ್ಗೆ ಮಡ್ಚು ಮೇಲೆ, ಮಡ್ಚು, ಮಡ್ಚ್ಬಿಟ್ಟು ಹೇಳು.
ಲ ಲ ಲ ಲ
ಇನ್ನೂ ಹೇಳು. ಲಾ ಇಲ್ಲ, ಇಲ್ಲೇ ಮಡ್ಚ್ಬೇಡ, ಒಳಗಡೆ ತಗೊಂಡೋಗೋ ಮೇಲೆ.
ಲ ಳ
ಲಾ ಹಾ, ಆ ವಾಯ್ಸ್ ಬರ್ಬೇಕದು. ಲಾ ಲಾ ಹ್ಮ್ ಲಾ ಇಲ್ಲ ಇಲ್ಲ ಲಾ ಲಾ.
ಳ ಳ ಲ
ನನ್ನ ಹೆಸರೇನು? ಬೇಡ, ಇಲ್ಲ.
ಲ
ಹಾ, ದೊಡ್ಡ ನಾಲ್ಗೆ ಇಲ್ಲಿ ಮಡ್ಚೋದಲ್ಲ, ಇಲ್ಲಿ.
ಲ
ಹಾ, ಳ ಳ ಳ.
ಲ
ಒಳಗಡೆ ಫುಲ್ ಮಡ್ಚ್ಕೊ ನಾಲ್ಗೆನ.
ಳ.
ಹಾ, ಹೇಳು.
ಹೇಳು.
ಹಾ, ಅನ್ನ ಪ್ರಾಕ್ಟೀಸ್ ಮಾಡಬೇಕು.
ಹೇ ಹೇಳ್ತ್ಯಾ?
ಹೇಳು, ನಾಲ್ಗೆ ಮಡ್ಚೋದು ಅಭ್ಯಾಸ ಮಾಡ್ಕೊ.
ಸರಿ ಹೇಳು ಹೇಳು.
ಹೇಳು ಹೇಳು. ಹಾ, ಕರೆಕ್ಟ್.
ಹೇಳ್ತ್ಯಾ? ಸರಿ ಹೇಳು.
ಒಂದೇ ಸಲ ತಗೋ, ಯಾಕಂದ್ರೆ ಹಾ
ಹೇಳ್ತ್ಯಾ?
ಹೇಳ್ತ್ಯಾ?
ನಾಲ್ಗೆ ಮಡ್ಚು, ಸರಿ ಹೋಗುತ್ತೆ.
ಹೇಳ್ತ್ಯಾ? ಹೇಳ್ತ್ಯಾ?
ಲಾಸ್ಟ್ ಮಡ್ಚು ನಾಲ್ಗೆನ.
ನಕ್ಕೊಂಡು ಹೇಳು.
ಹೇಳ್ತ್ಯಾ? ಸರಿ ಹೇಳು.
ಹೇಳು. ಹಾ, ಅಷ್ಟೇ ತಗೋ. ರೆಡಿ. ವಾ ಮಿನಿ ಮಿನಿ ಒಲ್ಗೋ ಹೇಳ್ತಿದ್ಯಲ್ಲ.
ಏನೋ ಹೇಳ್ತಿದ್ಯಾ? ಹಾ, ಏನೋ ಹೇಳ್ತಿದ್ಯಾ?
ಅಯ್ಯೋ ದೇವ್ರೆ,
ಅಯ್ಯೋ ದೇವ್ರೆ,
ಅಯ್ಯೋ ದೇವ್ರೆ,
ಎಂತ ಒಂದ್ ಸಾಹಸ ಮಾಡ್ಬಿಟ್ಟೆ.
ಎಂತ ಸಾಹಸ ಮಾಡ್ಬಿಟ್ಟಪ್ಪ ನಾನು.
ಎಂತ ಒಂದು ಸಮಸ್ಯೆ ಮಾಡ್ಬಿಟ್ನಲ್ಲಪ್ಪ ನಾನು.
ಬೇಡ ನೋಡು, ಮರ್ಯಾದೆಯಾಗಿ ತಗೊಂಡ್ ಬಾ.
ಏಯ್ ಬೇಡ ನೋಡು, ಮರ್ಯಾದೆಗೆ ಆ ಪೆಟ್ರೋಲ್ ಮನೆಯಿಂದ ತಗೊಂಬಾ.
ಬೇಡ ನೋಡೋ, ಬೇಡ ನೋಡೋ, ಆ ಪೆಟ್ರೋಲ್ನ ಮನೆಯಿಂದ ತಗೊಂಬಾ, ನಾನು ಇಲ್ಲೇ
ಜೋರಾಗಿ ಹೇಳೋ.
ನಾನಿಲ್ಲೇ ಇರ್ತೀನಿ.
ಇರ್ತೀನಿ.
ನಾನೇ ನನಗೆ ಬರೆಯಲ್ಲ, ನಿಮ್ಗೆ ಯಾರಿಗೂ ನೀವು ಮಾಡಲ್ಲ ಅಂದ್ರೆ ನಾನೇನಕ್ಕೆ ಬರೀಲಿ ಇಷ್ಟಷ್ಟು ಕಷ್ಟಪಟ್ಟು? ನಿಮ್ಗೆ ಹೇಳಿದ ಅರ್ಥ ಆಗ್ತಿಲ್ವಾ? ಜೋರ್ ಮಾತಾಡ್ಬೇಕು ತಾನೆ, ಹೇಳ್ಕೊ.
ಹಾ, ಏನು ಹೇಳ್ತಿದ್ಯಾ?
ದೇಹದಿಂದ ಆಕ್ಟಿಂಗ್ ಮಾಡೋ ಒಂಚೂರು.
ಹಾ, ಏನು ಹಾ, ಏನು ಹೇಳ್ತಿದ್ಯಾ?
ಹಾ, ಏನು ಹೇಳ್ತಿದ್ಯಾ? ಭಯ. ಹಾ, ಏನು ಹೇಳ್ತಿದ್ಯಾ? ಹಾ, ಏನು ಹೇಳ್ತಿದ್ಯಾ? ಹಿಂಗಂದ್ರೆ ಜೋರ್ ಜೋರ್ ಫಾಸ್ಟ್ ಮಾತಾಡು.
ಹೇಳ್ತಿದ್ಯಾ?
ಹಾ, ಏನೋ ಹೇಳ್ತಿದ್ಯಾ?
ಫಾಸ್ಟ್ ಆಗಿ ಮಾತಾಡು, ರಾಗ ಎಳಿಬೇಡ. ಫಾಸ್ಟ್ ಮಾತಾಡು, ಫಾಸ್ಟ್ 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 ಫಾಸ್ಟ್.
ಹಾ, ಏನು? ಹಾ, ಏನೋ ಹೇಳ್ತಿದ್ಯಾ?
ಅದನ್ನು ಏನೋ ಹೇಳ್ತಿದ್ದೆ ಫಸ್ಟ್.
ಹಾ, ಏನೋ ಹೇಳ್ತಿದ್ಯಾ?
ಫಾಸ್ಟ್ ಮಾತಾಡು.
ಹಾ, ಏನೋ ಹೇಳ್ತಿದ್ಯಾ? ಬೇಡ ನೋಡು.
ಅಷ್ಟು ಉಸಿರು ತಗೊಳಕ್ಕೆಲ್ಲ ಟೈಮ್ ಇಲ್ಲ, ಉಸಿರಲ್ಲೇ ಮಾತಾಡು.
ಹಾ, ಏನೋ ಹೇಳ್ತಿದ್ಯಾ? ಬೇ ಅಯ್ಯಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲ.
ಫಾಸ್ಟ್ ಫಾಸ್ಟ್ ಮಾತಾಡು.
ಅಯ್ಯಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲ.
ಸರಿ, ನನ್ನ ಹಿಂದೆನೇ ಹೇಳು. ರೆಡಿ? ಅಯ್ಯೋ ಸರಿ, ಅಯ್ಯೋ ದೇವ್ರೆ ಎಂತ ಸಾಹಸ ಮಾಡ್ಬಿಟ್ಟಲ್ಲ ಹೇಳು. ಅಯ್ಯೋ ದೇವ್ರೆ ಎಂತ ಸಾಹಸ ಮಾಡ್ಬಿಟ್ಟಪ್ಪ.
ಅಯ್ಯಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲ.
ಇದು ಇನ್ನೂ ಮುಗಿಸಿಲ್ಲ ನೀನು. ಹೇಳು. ಅಯ್ಯೋ ದೇವ್ರೆ ಹೇಳು. ಅಯ್ಯೋ ದೇವ್ರೆ ಎಂತ ಸಾಹಸ ಮಾಡ್ಬಿಟ್ಟಪ್ಪ.
ಅಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲಪ್ಪ.
ಇನ್ನು ಮುಗ್ದು ನೋಡು, ಲಾಸ್ಟ್ ಮುಗಿಸ್ತಾ ಇದೆಯಾ. ಫಾಸ್ಟ್.
ಅಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲಪ್ಪ.
ಎಂತ ಸಾಹಸ ಮಾಡ್ಬಿಟ್ಟಲ್ಲಪ್ಪ. ಅಯ್ಯೋ ದೇವ್ರೆ ಎಂತ ಸಾಹಸ ಮಾಡ್ಬಿಟ್ಟಲ್ಲಪ್ಪ.
ಅಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲಪ್ಪ.
ಹಾ, ಫಾಸ್ಟ್ ಹೇಳು.
ಅಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲಪ್ಪ. ಬೇಡ ನೋಡು, ಮರ್ಯಾದೆಯಾಗಿ ನಮ್ಮ ಮನೆಯಿಂದ ಪೆಟ್ರೋಲ್ನ ತಗೊಂಬಾ, ನಾನು ಇಲ್ಲೇ ಇರ್ತೀನಿ.
ರಾಗ ಏನಂತ ಹೇಳಿ ಅದು ಬೇಡ ನೋಡು, ಮರ್ಯಾದೆಗೆ ಮನೆಯಿಂದ ಪೆಟ್ರೋಲ್ ತಗೊಂಬ, ನಾನು ಇಲ್ಲೇ ಇರ್ತೀನಿ.
ಬೇಡ ನೋಡು, ಮರ್ಯಾದೆಗೆ ಪೆಟ್ರೋಲ್ ಬೇಡ ನೋಡು, ಮರ್ಯಾದೆಯಾಗಿ ಪೆಟ್ರೋಲ್ನ ತಗೊಂಬಾ, ನಾನು ಇಲ್ಲೇ ಇರ್ತೀನಿ.
Fast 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 fast. ಹಾ, ಆ ಥರ ಫಾಸ್ಟ್ ಫಾಸ್ಟ್ ಫಾಸ್ಟ್.
ಹಾ, ಏನೋ ಹೇಳ್ತಿದ್ಯಾ?
ಹಾ,
ದೇವ್ರೆ, ಅಯ್ಯೋ ಅಯ್ಯಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲ.
ಹೌದಾ? ಅಯ್ಯೋ ಇಷ್ಟುದ್ದ ಹೇಳ್ತಾ ಇದ್ದೆ, ಇಷ್ಟೇ ಇಲ್ಲ.
ಅಯ್ಯಯ್ಯೋ ದೇವ್ರೆ, ಎಂತ ಅಯ್ಯಯ್ಯೋ ದೇವ್ರೆ, ಎಂತ ಸಾಹಸ ಮಾಡ್ಬೇಕನಲ್ಲಪ್ಪ.
Fast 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 fast. ಹಾ, ಬೇಡ.
ಬೇಡ ನೋಡು, ಮರ್ಯಾದೆ ಬೇಡ ನೋಡು, ನಮ್ಮ ಮನೆಯಿಂದ ಮರ್ಯಾದೆಯಾಗಿ ಪೆಟ್ರೋಲ್ನ ತಗೊಂಬಾ, ನಾನು ಇಲ್ಲೇ ಇರ್ತೀನಿ.
Fast fast fast. Ready sir.
ಇಲ್ಲ, ಇವನು ನಂಬಕ್ಕಾಗಲ್ಲ. ಇವತ್ತು ಆಣೆ.
ಎಲ್ಲಿ ಎಲ್ಲಿ ನೋಡ್ಕೊಂಡು ಹೇಳ್ತೀಯಾ? ಮೆಂಟಲ್ ಕ್ಯಾಮ್ರಾ ಎಲ್ಲಿದೆ?
ಟೆನ್ಷನ್ ತಗೋಬೇಡ, ಸುಮ್ಮನೆ ಪೆಟ್ರೋಲ್ ಯಾಕಂತೆ ಅಂತ ನಾಳೆ ಹೇಳ್ತೀನಿ.
ಎಲ್ಲ ಮಾಡ್ಬೇಕು, ಎರಡು ಕಡೆನೂ ಮಾಡ್ಬೇಕು.